ಸನ್ಮಾನ ಕಾರ್ಯಕ್ರಮ ಇತ್ತು. ಅದರಲ್ಲಿ ಸ್ವಲ್ಪ ಅದೇ ಮಾತ್ರ ಮಾತಿಗೆ ಮಾತು ಅಷ್ಟೇ, ಮತ್ತೆ ಅಷ್ಟೇ.
ಮಾಡುವ ರೀತಿಯಲ್ಲಿ ಹೆಚ್ಚು ಕಡಿಮೆ ಆಯ್ತು ಅಷ್ಟೇ.
ನೀವು ಅಧ್ಯಕ್ಷರಿಗೆ ಏನು ಸನ್ಮಾನ ಮಾಡಿದಿಲ್ಲ?
ಇಲ್ಲ ಇಲ್ಲ, ಏನಿಲ್ಲಪ್ಪ, ಹಾಗೇನಿಲ್ಲ, ಇಲ್ಲ ಇಲ್ಲ, ಏನಿಲ್ಲ ಏನಿಲ್ಲ, ಎಲ್ಲ ಸರಿಯಾಗಿದೆ, ಕ್ಲಿಯರ್ ಆಗಿದೆ, ಎಲ್ಲ ಕ್ಲಿಯರ್ ಆಗಿದೆ.
ಇಲ್ಲ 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 ಇಲ್ಲ
ನಾವು ಒಟ್ಟಿಗೆ ಇದ್ದೇವೆ.
ಇಲ್ಲ ಇಲ್ಲ
ಅಲ್ಲ, ನಿಮಗೆ ಹೊಡೆದ್ರು ಅಂತ ಹೇಳಿ
ಇಲ್ಲಪ್ಪ, ಏನಿಲ್ಲ, ಯಾರು ಮಾಡಿಲ್ಲ, ಏನಿಲ್ಲ
ಇಲ್ಲಪ್ಪ, ಏನಿಲ್ಲ, ಒಳ್ಳೆ ಇಲ್ಲ ಇಲ್ಲ ಇಲ್ಲ.
ಇಲ್ಲ, ಏನಿಲ್ಲ. ಓಕೆ,
ಅಧ್ಯಕ್ಷರ ಕಾರ್ಯವೈಖರಿ ಬಗ್ಗೆ ಸಾಕಷ್ಟು ಅಸಮಾಧಾನ ಕಾರ್ಯಕರ್ತರಲ್ಲಿ ಇದೆ. ಯಾಕೆ, ಏನಾಯ್ತು ಅಂತ?
ಅದು ಇರ್ಬೋದು, ಅದು ಅಧ್ಯಕ್ಷರ ಕಾರ್ಯವೈಖರಿ ಬಗ್ಗೆ ಅದು ಇರ್ಬೋದು, ಅದು ಅದು ಪಕ್ಷದ ಹೈಕಮಾಂಡಿಗೆ ಎಲ್ಲ ಬಿಟ್ಟದ್ದು, ನಾವು ಅದಕ್ಕೆ ಮಾತಾಡ್ಲಿಕ್ಕೆ ಆಗುದಿಲ್ಲ.
ಅದು ಅದೇ, ಅದು ಬೇರೆ, ಅದು ಪಕ್ಷದಲ್ಲೇ ಮಾತಾಡ್ತಾರೆ ನಾವು ಪಕ್ಷದಲ್ಲಿ ಅದು ಪಕ್ಷದಲ್ಲೆಲ್ಲ ಹೌದು, ಅಲ್ಲಿ ಮಾತಾಡ್ತಾರೆ.
ಅಧ್ಯಕ್ಷರ ಬದಲಾವಣೆ ಮಾಡ್ಬೇಕಂತ
ಇಲ್ಲ ಇಲ್ಲ ಇಲ್ಲ, ನಾವು ಇಲ್ಲ ಇಲ್ಲ, ಅದೆಲ್ಲ ಮತ್ತೆ ಪಕ್ಷ ಮಾಡ್ತಾರೆ.
ಆದಷ್ಟು ಬೇಗ ಮಾಡಿದ್ರೆ ಒಳ್ಳೇದು ಪಕ್ಷಕ್ಕೆ,
ಹಾಂ, ಹೋಗಿ
ಕಾರ್ಯಕರ್ತರಿಗೆ ಬೆಂಬಲ ಕೊಡ್ತಾ ಇಲ್ಲ ಅಂತ ಸರ್, ಕಾರ್ಯಕರ್ತರಿಗೆ ಬೆಂಬಲ ಕೊಡ್ತಾ ಇಲ್ಲ ಅಧ್ಯಕ್ಷ.
ಪಕ್ಷ ಉಳಿತದೆ ಅಷ್ಟೇ. ಆದಷ್ಟು ಬೇಗ ಹೈಕಮಾಂಡ್ ಮತ್ತೆ ಒಂದು ಒಳ್ಳೆ ಅಧ್ಯಕ್ಷನ ಮಾಡಿದ್ರೆ ಪಕ್ಷ ಉಳಿತದೆ. ಅದು ನಮ್ದೊಂದು ಎಲ್ಲರದ್ದು ಬಯಕೆ, ಕಾರ್ಯಕರ್ತರದ್ದು ಅಷ್ಟೇ.
ನಿಷ್ಠಾವಂತ ಕಾರ್ಯಕರ್ತರಿಗೆ ಬೆಲೆ ಇಲ್ಲ ಕಾಂಗ್ರೆಸ್ ಅಲ್ಲಿ ಅಂತ ನಾನು
ಬೆಲೆ ಅವರೇ ಇನ್ನು ಅವರೇ ಬೆಲೆ ತಗೊಳ್ತಾರೆ, ಅವರಿಗೆ ಬೆಲೆ ಅವರಿಗೆ ಉಂಟಾ ಇಲ್ವ ಅಂತ ಅವರಿಗೆ ಗೊತ್ತಾಗ್ತದೆ.
ನಿಮ್ಮ ಮೇಲೆ ಏನಾದ್ರು
ಏನು
ಅದು ಕಾರ್ಯಕರ್ತರ
ಏನು
ಕಾರ್ಯಕರ್ತರ ಬೇಡಿಕೆ, ಕಾರ್ಯಕರ್ತರ ಬೇಡಿಕೆ, ಕಾರ್ಯಕರ್ತರ ಬೇಡಿಕೆ.
ಚೇಂಜ್ ಮಾಡಿದ್ರೆ ಒಳ್ಳೇದು, ಬೇಗ ಮಾಡಿದ್ರೆ ಒಳ್ಳೇದು, ಪಕ್ಷ ಉಳಿತದೆ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ.
ಸರ್, ನಿಮ್ಮ ಮೇಲೆ ಏನಾದ್ರು ಹಲ್ಲೆ ಆಯ್ತಾ ಸರ್?
ಇಲ್ಲ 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 ಇಲ್ಲ, ಯಾವ್ದು ಯಾವ್ದು ಯಾವ್ದು
ನಿಮ್ಮ ಮೇಲೆ ಏನಾದ್ರು ನಿಮ್ಮ ಮೇಲೆ ಏನಾದ್ರು ಹಲ್ಲೆ ಆಯ್ತಾ?
ಏನು
ಯಾರ ಮೇಲೆ ಅಲ್ಲ, ಯಾರು ಯಾವ್ದು ಯಾರ ಮೇಲೆ ಅಲ್ಲ.
ಅಲ್ಲೇ ಆಗ್ಲಿಲ್ಲ, ಅಲ್ಲೇ ಆಗ್ಲಿಲ್ಲ, ಏನು ಅಲ್ಲೇ ಆಗ್ಲಿಲ್ಲ, ಇಲ್ಲ ಇಲ್ಲ, ಅಲ್ಲೇ ಆಗ್ಲಿಲ್ಲ.
ಆಯ್ತು.
ಶೇಖರಣ್ಣ.
ಮಾತಾಡಿ ಮಾರ್ರೆ, ಏನಾಯ್ತು?
ಏನಾಯ್ತು ಅಂತ ನೀವು ಹೇಳ್ಬೇಕು.
ಏನಾಗ್ಲಿಲ್ಲ, ಬೂತ್ ಮಟ್ಟದ ಚರ್ಚೆ ಆಗ್ತಿತ್ತು.
ಹಾ ಹೇಳಿ. ಬೂತ್ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇತ್ತು, ಏನಾಯ್ತು?
ಅಲ್ಲ, ಇಷ್ಟು ಮೈಕ್ ನನ್ನ ಇಷ್ಟರವರೆಗೆ ಬರಲಿಲ್ಲ.
ಏನಾಯ್ತು ಅಂತ ಹೇಳಿ ಸರ್.
ಸಭೆ ಯಾವ್ದರದ್ದು ಈಗ ಹಳೆಯದನ್ನೋದು ಹೇಳಿ.
ಇದೇನಿಲ್ಲ, ಉಭಯ ಜಿಲ್ಲೆಗಳ ಕಾರ್ಯಕರ್ತರ ಸಭೆಯನ್ನು ನಮ್ಮ KPCCಯ ರಾಜ್ಯದ ಕಾರ್ಯಾಧ್ಯಕ್ಷರಾದಂಥ ಮಂಜುನಾಥ್ ಭಂಡಾರಿ ಅವರು ಕರೆದಿದ್ದರು. ಈ ಕಾರ್ಯಕ್ರಮದ ಉದ್ದೇಶ, ನಾವು 100 ವಿಧಾನಸಭಾ ಕ್ಷೇತ್ರಗಳಲ್ಲಿ 100 ಸ್ವಂತ ಕಾಂಗ್ರೆಸ್ಸಿನ ಕಟ್ಟಡವನ್ನು ಮಾಡಬೇಕೆಂಬ ಉದ್ದೇಶದಿಂದ ಸಭೆಯನ್ನು ಕರೆದಿದ್ದರು.
100 ಇಲ್ಲಿ ಅಂದ್ರೆ
ಇಡೀ ರಾಜ್ಯದಲ್ಲಿ 100 ಸ್ವಂತ ಕಾಂಗ್ರೆಸ್ ಕಟ್ಟಡವನ್ನು 26ನೇ ತಾರೀಕಿಗೆ ಸ್ವಂತ ಕಾಂಗ್ರೆಸ್ಸಿನ ಕಟ್ಟಡಕ್ಕೆ ಶಂಕುಸ್ಥಾಪನೆ ಮಾಡಲಿಕ್ಕೆ ಇವತ್ತು ಸಭೆಯನ್ನು ಕರೆದಿದ್ದರು. ಆ ನಿಟ್ಟಿನಲ್ಲಿ ಸಭೆಯನ್ನು ಮಾಡಿದ್ದೇವೆ.
ಏನಾದ್ರು ಗೊಂದಲ?
ಏನು ಗೊಂದಲ ಇಲ್ಲ.
ಅಸಮಾಧಾನ ಯಾಕೆ ಅಂತ?
ಅಸಮಾಧಾನ ಯಾವುದಿಲ್ಲ, ಯಾವುದೇ ರೀತಿ ಅಸಮಾಧಾನ ಇಲ್ಲ.
ಅಲ್ಲ, ಅಧ್ಯಕ್ಷರ ವಿರುದ್ಧ.
ಪೊಲೀಸರು ಗನ್ಮ್ಯಾನ್ ಬಹಳಷ್ಟು ಜನರಿಗಿದ್ದಾರೆ, ಅದಕ್ಕೋಸ್ಕರ ಪೊಲೀಸರು ಬಂದಿದ್ದಾರೆ.
ಅಧ್ಯಕ್ಷರ ವಿರುದ್ಧ.
ಏನಿಲ್ಲ, ಇಲ್ಲ ಇಲ್ಲ, ಏನಿಲ್ಲ. ಪ್ರಕಾಶ್ ಶೆಟ್ಟಿ ಅವ್ರಿಗೆ ಮತ್ತೆ ಯಾರಿಗೆ?
ಅಧ್ಯಕ್ಷರು.
ಅಧ್ಯಕ್ಷರ ಬದಲಾವಣೆ ಆಗ್ಬೇಕು ಅಂತ ಹೇಳ್ತಾ ಇದ್ರು.
ಏ ಇಲ್ಲ ಇಲ್ಲ ಇಲ್ಲ, ಯಾರು ಪ್ರಕಾಶ್ ಶೆಟ್ಟಿ ಅವರು? ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಇಲ್ಲ ಇಲ್ಲ, ಆ ಥರದ್ದು ಯಾವುದು ಪ್ರಸ್ತಾವ ಆಗಲಿಲ್ಲ. ಅಧ್ಯಕ್ಷರ ಬದಲಾವಣೆ ಅವರು KPCC ಅಧ್ಯಕ್ಷರಿಗೆ ಬಿಟ್ಟದ್ದು. ಬಹುಶಃ ಇವತ್ತು ನಾವು ಗೆದ್ದಂಥ ಎಲ್ಲ BJPಯ ಭದ್ರಕೋಟೆಯಲ್ಲಿ ಗೆದ್ದಂಥ ಎಲ್ಲ ನಮ್ಮ ಉಪ ಚುನಾವಣೆಯಲ್ಲಿ ಗೆದ್ದಂಥ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಇತ್ತು. ಆ ಸನ್ಮಾನ ಮಾಡುವಾಗ ನಾವು ಸ್ವಲ್ಪ ತಾರತುರಿಯಲ್ಲಿ ಸನ್ಮಾನ ಮಾಡಿದ್ದೆವು. ಅಷ್ಟಕ್ಕೆ ಸ್ವಲ್ಪ ಸನ್ಮಾನವನ್ನು ಸರಿಯಾಗಿ ಸನ್ಮಾನ ಮಾಡಿ ಅಂತ ನಮಗೆ ಉಪದೇಶವನ್ನು ಕೊಟ್ಟರು. ಆ ನಿಟ್ಟಿನಲ್ಲಿ ಸರಿಯಾಗಿ ಎಲ್ಲರಿಗೂ ಕೂಡ 23 ನಮ್ಮ ಅಭ್ಯರ್ಥಿಗಳಿಗೂ ಕೂಡ ಸನ್ಮಾನವನ್ನು ಮಾಡಿ ಅವರನ್ನು ಕಳಿಸಿದ್ದೇವೆ. ಈ ಚರ್ಚೆಯಲ್ಲಿ ಗೊಂದಲ ಗಲಾಟೆ ಯಾವುದಿಲ್ಲ. ಚರ್ಚೆ ಪಕ್ಷದ ಬೂತ್ ಮಟ್ಟದಲ್ಲಿ ಯಾವ ರೀತಿಯಲ್ಲಿ ಕಾರ್ಯಕರ್ತರನ್ನು ಸಂಘಟಿಸಬೇಕೆಂಬ ಚರ್ಚೆ ನಡೆದಿತ್ತು. ಆ ಚರ್ಚೆಯಲ್ಲಿ ಪ್ರಕಾಶ್ ಶೆಟ್ಟಿ ಅವರು ಕೂಡ ಭಾಗವಹಿಸಿದರು. ಎಲ್ಲರೂ ಇಲ್ಲ ಇಲ್ಲ, ಯಾವುದೇ ಅತಿರೇಕಕ್ಕೆ ಹೋಗಲಿಲ್ಲ.
ಚರ್ಚೆ ಅತಿರೇಕಕ್ಕೆ ಹೋಯ್ತು.
ಈಗ ಫಸ್ಟ್ ಕ್ಲಾಸ್ ಆಗಿ ಈಗ ಊಟ ಉಂಟು, ಎಲ್ಲರೂ ಊಟ ಮಾಡಿ. ದಯವಿಟ್ಟು ಇದನ್ನು ದೊಡ್ಡದು ಮಾಡೋದು ಬೇಡ. ನಾವು ಗೆದ್ದಿದ್ದೇವೆ, ಅದನ್ನು ದಯವಿಟ್ಟು ದೊಡ್ಡದು ಮಾಡಿ. ಈ ಯಾರಿಲ್ಲ, ಇದು ಸದ್ಯಕ್ಕಿಲ್ಲ ಪ್ರಸ್ತಾವ. KPCC ಅಧ್ಯಕ್ಷರದ್ದು ತೀರ್ಮಾನ ಮಾಡಬೇಕು. ಯಾರು ನನಗೆ ಆಗಲಿ ಪ್ರಕಾಶ್ ಶೆಟ್ಟಿ ಆಗಲಿ ತೀರ್ಮಾನ ಮಾಡಲಿಕ್ಕೆ ಅಧಿಕಾರ ಇಲ್ಲ. ಇದು KPC ಅಧ್ಯಕ್ಷರ ಸಂಪೂರ್ಣ ಅವರ ನಿರ್ಧಾರ, ಅದು ಜಿಲ್ಲಾಧ್ಯಕ್ಷರು. ದಯವಿಟ್ಟು ಇದನ್ನು ಬೇರೆ ಯಾವುದು ವಿಚಾರ ಆಗಲಿಲ್ಲ. ಎಲ್ಲರೂ ಬಂದು ದಯವಿಟ್ಟು ನಮ್ಮ ಜೊತೆ ಒಂದು ಊಟವನ್ನು ಸವಿದು ಹೋಗಿ. ದಯವಿಟ್ಟು ಪ್ರೀತಿಯಿಂದ, ನಾನು ಪ್ರೀತಿಯಿಂದ ಎಲ್ಲರನ್ನು ಕರೆದಿದ್ದೇನೆ.
ಏನು ಕಾರ್ಯಕ್ರಮ ಇತ್ತು?
ಇವತ್ತು ನಾವು ಎರಡು ಕಾರ್ಯಕ್ರಮದ ಬಗ್ಗೆ ಒಂದು ಸಭೆಯನ್ನು ಕರೆದಿದ್ವಿ. ಒಂದನೇದು ಅಂತ ಹೇಳಿದ್ರೆ, ಮಂಗಳೂರಿನ ಕಾರ್ಪೊರೇಷನ್ ಚುನಾವಣೆಯನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳಿಬಿಟ್ಟು ಅದಕ್ಕೆ ಸಂಬಂಧಪಟ್ಟಂತಹ ನಮ್ಮ ಅಲ್ಲಿಗೆ ಸ್ಪರ್ಧೆ ಮಾಡಿದಂತಹ ನಮ್ಮ JR Lobo ಸಾಹೇಬರು, ಮತ್ತು ಶಾಸಕರಾದಂಥ ಐವನ್ ಡಿಸೋಜ್ರವರು, ಮತ್ತು ನಮ್ಮ ಪಾರ್ಲಿಮೆಂಟ್ ಅಧ್ಯಕ್ಷ ಚುನಾವಣೆಗೆ ಸ್ಪರ್ಧಿಸಿದಂಥ ಪದ್ಮರಾಜ್ರವರು, ಜಿಲ್ಲಾ ಅಧ್ಯಕ್ಷರು ಮತ್ತು ನಮ್ಮ ಕಾರ್ಪೊರೇಟರ್ಸ್ಗಳದ್ದೆಲ್ಲ ಒಂದು ಮೀಟಿಂಗನ್ನು ಕರೆದಿದ್ವಿ. ಆ ಮೀಟಿಂಗಲ್ಲಿ ಯಾವ ರೀತಿ ಚುನಾವಣೆಗಳನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಭಾಳ ಸವಿಸ್ತಾರವಾಗಿ ನಾವು ಅದನ್ನು ಡಿಸ್ಕಷನನ್ನು ಮಾಡ್ತಾಯಿದ್ವಿ. ಇದರ ನಡುವೆ ಏನಾಯಿತು ಅಂತ ಹೇಳಿದ್ರೆ, ನಮ್ಮ ರಾಜೀವ್ ಗಾಂಧಿ ಗ್ರಾಮೀಣ ಪಂಚಾಯತ್ ರಾಜ್ಯದವರು ಈಗ ಮೊನ್ನೆ ನಾವು 30 ಸೀಟಲ್ಲಿ ಸುಮಾರು 24 ಕ್ಷೇತ್ರಗಳನ್ನು ಗೆದ್ದಿರೋದ್ರಿಂದ ಅವರಿಗೊಂದು ಸನ್ಮಾನವನ್ನು ಮಾಡಬೇಕು ಅಂತೇಳಿ ಅವರು ಹೇಳಿ ಮಾಡಿದರು. ಅದು ಈ ಎರಡು ಕಾರ್ಯಕ್ರಮಗಳ ನಡುವೆ ಅದೊಂದು ಕಾರ್ಯಕ್ರಮ ಸೇರಿಕೊಂಡಿತ್ತು. ಹಾಗಾಗಿ ಆ ಕಾರ್ಯಕ್ರಮಕ್ಕೆ ಹೋಗಬೇಕು ಅಂತ ಹೇಳಿದ ಸಂದರ್ಭದಲ್ಲಿ ನಾವುಗಳು ಅವರಿಗೆ ಸನ್ಮಾನವನ್ನು ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಸಹ ಮಾಡಿದ್ದೀವಿ. ಎರಡನೇದು ಕಾರ್ಯಕ್ರಮ ಕಾಂಗ್ರೆಸ್ ಪಕ್ಷದ 100 ನಮ್ಮ ಬ್ಲಾಕ್ಗಳಲ್ಲಿ ಕಾಂಗ್ರೆಸ್ ಪಕ್ಷದ ಒಂದು ಕಾಂಗ್ರೆಸ್ ಆಫೀಸನ್ನು ಕಟ್ಟಬೇಕು ಅಂಥೇಳಿ ನಮ್ಮ ಕರ್ನಾಟಕ ರಾಜ್ಯ ಪ್ರದೇಶ ಕಾಂಗ್ರೆಸ್ನ ಅಧ್ಯಕ್ಷ ಡಿ.ಕೆ. ಶಿವಕುಮಾರ್ ಸಾಹೇಬರು ಅದೇ ರೀತಿ ಅಖಿಲ ಭಾರತ ಮಟ್ಟದಲ್ಲಿ ಒಂದು ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ. 25ನೇ ತಾರೀಕು ಅಥವಾ 26ನೇ ತಾರೀಕಿಗೆ ಒಂದೇ ಸಮಯದಲ್ಲಿ ಸುಮಾರು ಕರ್ನಾಟಕ ರಾಜ್ಯದ 100 ಬ್ಲಾಕ್ಗಳಲ್ಲಿ ಫೌಂಡೇಶನ್ ಸ್ಟೋನ್ ಹಾಕಬೇಕು ಅಂಥೇಳಿ ಒಂದು ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ. ಅದ್ರ ಬಗ್ಗೆ ನಾನು ಯಾರೆಲ್ಲ ಚುನಾವಣೆಗೆ ಸ್ಪರ್ಧೆ ಮಾಡಿದಂಥ ನಮ್ಮ ವಿಧಾನ ಪರಿಷತ್ತಿನ ವಿಧಾನ ಇದಕ್ಕೆ ಸಭೆಯ ಸ್ಪರ್ಧೆ ಮಾಡಿದಂತಹ ನಮ್ಮ ಅಭ್ಯರ್ಥಿಗಳನ್ನು ಮತ್ತು ಅಲ್ಲಿಗೆ ನಾವು ವೀಕ್ಷಕರನ್ನ ಹಾಕಿದ್ದು ಅವರೆಲ್ಲ ಒಂದು ಸಭೆಯನ್ನು ಕರೆದಿದ್ವಿ. ಆ ಸಭೆಯಲ್ಲಿ ಸುಮಾರು ಒಂದು 8 ಜಾಗದಲ್ಲಿ ಈಗ ನಾವು ಕಾಂಗ್ರೆಸ್ ಪಕ್ಷದ ಒಂದು ಕಚೇರಿಯನ್ನು ಕಟ್ಟಬೇಕು ಅಂಥೇಳಿ ಬ್ಲಾಕ್ ಮೀಟಿಂಗಿನ ಬಗ್ಗೆ ಒಂದು ನಿರ್ಣಯವನ್ನು ತೆಗೆದುಕೊಂಡು ಆಗಿದೆ. ಅಷ್ಟೇ ಬಿಟ್ಟರೆ ಬೇರೆ ಏನು ಯಾವುದೇ ರೀತಿಯ ಏನು ಆಗಿಲ್ಲ ಅಂತೇಳಿದ್ರೆ ಆ ನಮ್ಮ ಪಂಚಾಯತ್ ರಾಜ್ಯದ ಒಂದು ವ್ಯವಸ್ಥೆಯಲ್ಲಿ ಅವರಿಗೆ ಸನ್ಮಾನ ಮಾಡೋ ಸ್ವಲ್ಪದಲ್ಲಿ ಸ್ವಲ್ಪ ಆಚೆ ಈಚೆ ಆಗಿರೋದ್ರಿಂದ ಚರ್ಚೆ ಆಯ್ತೆ ಹೊರತು ಬೇರೆ ಯಾವುದೇ ರೀತಿಯ ಯಾವುದೇ ಇದು ಆಗಿಲ್ಲ. ವೆರಿ ಕ್ಲಿಯರ್.
ಅಧ್ಯಕ್ಷರ ಬದಲಾವಣೆ ಆದರೆ ಜಿಲ್ಲಾಧ್ಯಕ್ಷರ ಬದಲಾವಣೆ ಆದರೆ ಒಳ್ಳೆಯದು.
ಅಲ್ಲ, ಅದು ಈಗಾಗಲೇ ಅಧ್ಯಕ್ಷರ ಬದಲಾವಣೆಯ ಚರ್ಚೆಯನ್ನು ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ಸಿನ ಅಧ್ಯಕ್ಷರು ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ನಾವುಗಳು ಅದ್ರ ಬಗ್ಗೆ ಈಗಾಗಲೇ ಕರ್ನಾಟಕ ರಾಜ್ಯದ ವಿಧಾನ ಪರಿಷತ್ ನಮ್ಮ ವಿಧಾನ ಸದಸ್ಯರಾದಂಥ ವಿಧಾನ ಪರಿಷತ್ನ ಸದಸ್ಯರು ಇಲ್ಲಿ ಇನ್ಚಾರ್ಜ್ ಆದವರೆಲ್ಲ ಬಂದಿದ್ದಾರೆ, ರಿಪೋರ್ಟನ್ನು ತೆಗೆದುಕೊಂಡಿದ್ದಾರೆ. ಇದು ಕೇವಲ ದಕ್ಷಿಣ ಕನ್ನಡಕ್ಕೆ ಸಂಬಂಧಪಟ್ಟದ್ದಲ್ಲ, ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಂಥ ಒಂದು ನಿರ್ಣಯವನ್ನು ತೆಗೆದುಕೊಳ್ತಾ ಇರುವಂಥದ್ದು. ಅದರ ಜೊತೆಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನ ಎಲ್ಲ ಬದಲಾವಣೆಯನ್ನು ಮಾಡಬೇಕು ಅಂಥೇಳಿ ಮಾಡಿದ್ದಾರೆ. ಇವತ್ತು ನಮ್ಮ ಅಜೆಂಡವೂ ಅದೇ ಒಂದಿತ್ತು. ಬ್ಲಾಕ್ ಕಾಂಗ್ರೆಸ್ಸಿನಲ್ಲಿ ಯಾರೆಲ್ಲ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ನಿಷ್ಕ್ರಿಯರಾಗಿದ್ದಾರೆ ಅವರು ಯಾರ್ಯಾರನ್ನು ಬದಲಾವಣೆ ಮಾಡಬೇಕು ಅನ್ನೋದ್ರ ಬಗ್ಗೆನೂ, ಅದೇ ರೀತಿ ನಮ್ಮಲ್ಲಿ ಸುಮಾರು 30 ಸೆಲ್ಗಳಿದ್ದಾವೆ ಕಾಂಗ್ರೆಸ್ ಪಕ್ಷಕ್ಕೆ ಸಂಬಂಧಪಟ್ಟ ಹಾಗೆ, ಅದೆಲ್ಲ ಯಾವೆಲ್ಲ ನಿಷ್ಕ್ರಿಯವಾಗಿದೆ ಅದನ್ನೆಲ್ಲ ನಾವು ಮಾಡಬೇಕು ಅನ್ನೋ ಉದ್ದೇಶದಲ್ಲೂ ಅದರಲ್ಲಿ ಇವತ್ತು ಸಭೆಯನ್ನು ಕರ್ತಿರುವಂಥದ್ದು.
ಅಧ್ಯಕ್ಷರ ಒಂದು ನಿರ್ದೇಶನದ ಮೇರೆಗೆ ನಮ್ಮ ಕಾರ್ಯಾಧ್ಯಕ್ಷರು ಇವತ್ತು 2 ಮೀಟಿಂಗ್ಗಳನ್ನು ಕರೆದಿದ್ದರು. ಆ 2 ಮೀಟಿಂಗ್ನಲ್ಲಿ ಪ್ರಮುಖವಾದ ವಿಚಾರ ಅಂದರೆ ಕಾಂಗ್ರೆಸ್ ಪಕ್ಷಕ್ಕೆ ಎಲ್ಲ ಕಡೆಗೂ ಕೂಡ ಸ್ವಂತ ಕಟ್ಟಡ ಇರಬೇಕು ಅನ್ನುವಂಥ ಉದ್ದೇಶ KPCC ಅಧ್ಯಕ್ಷರದು. ಅದರ ಕುರಿತಾಗಿ ಕಾರ್ಯಾಧ್ಯಕ್ಷರು ಇವತ್ತು 2 ಜಿಲ್ಲೆಗಳ ಜಿಲ್ಲಾಧ್ಯಕ್ಷರು ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಶಾಸಕರು ಮತ್ತು 2023ರ ಪರಾಜಿತ ಅಭ್ಯರ್ಥಿಗಳು ಅವರನ್ನೆಲ್ಲ ಕರೆದು ಅದರ ಬಗ್ಗೆ ನಾವು ಚರ್ಚೆಯನ್ನು ಮಾಡಿದ್ದೇವೆ.
ಅದರ ಮೊದಲು ಕಾರ್ಪೊರೇಷನ್ ಚುನಾವಣೆ ಬಗ್ಗೆ ಕೂಡ ಒಂದು ಎರಡು ಸುರುವಿನ ಮೀಟಿಂಗ್ ಆಗಿತ್ತು. ಈ ಎರಡು ಮೀಟಿಂಗ್ಗಳ ಮಧ್ಯೆ ಒಂದು ಮೊನ್ನೆ ತಾನೇ ಸ್ಥಳೀಯ ಆಡಳಿತ ಸಂಸ್ಥೆಗಳಿಂದ ನಡೆದಂತಹ 31 ಕ್ಷೇತ್ರಗಳ ಚುನಾವಣೆ. ಈ 31 ಕ್ಷೇತ್ರಗಳ ಚುನಾವಣೆಯಲ್ಲಿ ನಾವು 24 ಕ್ಷೇತ್ರಗಳನ್ನು ಗೆದ್ದಿದ್ದೇವೆ. ಬಹುಶಃ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದೊಂದು ದೊಡ್ಡ ಸಾಧನೆ ಅಂತ ನಾವು ಹೇಳಲಿಕ್ಕೆ ಇಚ್ಛೆ ಪಡುವಂಥದ್ದು. ಈ 31 ಜನರಿಗೂ 24 ಗೆದ್ದವರು ಮತ್ತು 7 ಜನ ನಮ್ಮ ಪರಾಜಿತ ಅಭ್ಯರ್ಥಿಗಳಿಗೆ ಕೂಡ ಒಂದು ಸನ್ಮಾನ ಮಾಡಬೇಕು ಅಂತೇಳಿ ಗ್ರಾಮೀಣಾಭಿವೃದ್ಧಿ ನಮ್ಮ ಸಂಘಟನೆಯ ಅಧ್ಯಕ್ಷರು ಆ ಒಂದು ನಿರ್ಣಯವನ್ನು ತೆಗೆದುಕೊಂಡು ಅದರ ಮಧ್ಯೆ ಆ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ವಿ. ಆ ಸಂದರ್ಭ ಕೆಲವು ಅವರನ್ನು ಕುರ್ಚಿಯಲ್ಲಿ ಕೂತ್ಕೊಳಿಸ್ಬೇಕು, ಮಾಡಬೇಕು, ಸ್ವಲ್ಪ ಅರ್ಜೆಂಟ್ ಇತ್ತು ರಮನಾಥ್ ರೈಯವರಿಗೂ ಜಯಪ್ರಕಾಶ್ ಹೆಗಡೆಯವರಿಗೂ ಅನ್ನುವಂಥ ಸ್ವಲ್ಪ ಚರ್ಚೆ ನಡೆಯಿತು. ಆ ಚರ್ಚೆ ಸ್ವಲ್ಪ ಜನರಿಗೆ ಗೊಂದಲ ಆಯಿತು ಬಿಟ್ಟು ಬೇರೆ ಏನೂ ಆಗಲಿಲ್ಲ. ಆದರೆ ಇದು ಪಕ್ಷದ ನಮ್ಮ ಕಚೇರಿಯ ಒಳಗೆ, ಪಕ್ಷದ ಕಾರ್ಯಕರ್ತರ ಒಳಗೆ ನಡೆದಂಥ ವಿಚಾರಗಳು. ಇದರ ಬಗ್ಗೆ ನಾವು ಆಗಲೇ ಸನ್ಮಾನ್ಯ ಮಿಥುನ್ ರೈಯವರು ಮತ್ತು ನಮ್ಮೆಲ್ಲ ನಾಯಕರುಗಳು ಸೇರಿಕೊಂಡು ನಾವು ಅದನ್ನು ಮಾತಾಡಿಸ್ಕೊಂಡು ಅದು ಯಾವುದೇ ಭಿನ್ನಾಭಿಪ್ರಾಯಗಳಿಗೆ ಅವಕಾಶ ಇರಬಾರ್ದು, ಪಕ್ಷದೊಳಗೆ ಯಾವುದೇ ಭಿನ್ನಾಭಿಪ್ರಾಯ ಬರಬಾರ್ದು ಅನ್ನುವಂಥ ಒಂದು ಚರ್ಚೆಯನ್ನು ಮಾಡಿ ನಾವು ಇಬ್ಬರೂ ಕೂಡ ಮತ್ತು ಎಲ್ಲರೂ ನಮ್ಮ ನಾಯಕರುಗಳು ಅದನ್ನು ಮುಗಿಸ್ಕೊಂಡಿದ್ದೇವೆ. ಯಾವುದೇ ರೀತಿಯ ಅಹಿತಕರ ಘಟನೆಗಳಿಗೆ ಅವಕಾಶ ಇಲ್ಲ. ಪಕ್ಷ ಒಗ್ಗಟ್ಟಾಗಿದೆ, ಪಕ್ಷದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ದುಡಿತೇವೆ ಅನ್ನುವಂಥ ಒಂದು ವಾಗ್ದಾನವನ್ನು ಎಲ್ಲ ನಾಯಕರೊಂದಿಗೆ ನಾವೆಲ್ಲರೂ ಮಾಡಿಕೊಂಡಿದ್ದೇವೆ. ಆದ್ದರಿಂದ ಅಂಥ ದೊಡ್ಡ ಸಮಸ್ಯೆ ಏನು ಟಿವಿಯಲ್ಲಿ ಬರ್ತಾ ಇತ್ತಂತ ಅಂಥದ್ದೇನೂ ಇಲ್ಲ. ಪಕ್ಷದಲ್ಲಿ ಎಲ್ಲ ಸುಸೂತ್ರವಾಗಿ ಮುಗಿದಿದೆ ಅನ್ನೋದನ್ನು ನಾನು ತಮಗೆ ಸ್ಪಷ್ಟಪಡಿಸ್ತೇನೆ. ಪಕ್ಷದೊಳಗೆ ಮುಗಿಸ್ಕೊಂಡಿದ್ದೇವೆ.
ಪ್ರಕಾಶ್ ಶೆಟ್ಟಿ ತುಂಬೆ ಅವರು ಹೋಗುವಾಗ ಸ್ವಲ್ಪ ಅಸಮಾಧಾನವಾಗಿ ಹೋದ್ರು, ನಿಮ್ಮಷ್ಟು ಕೂಲಾಗಿರಲಿಲ್ಲ. ಸೊ ಏನಾದರೂ ಅವರಿಗೇನಾದರೂ ಅಸಮಾಧಾನ ಜಾಸ್ತಿ ಇತ್ತಾ ಹೇಗೆ?
ಇಲ್ಲ, ಅಸಮಾಧಾನದ ಪ್ರಶ್ನೆ ಅಂತಲ್ಲ. ಜಿಲ್ಲಾಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ ಹೇಳಿದರು ಅಂತ ಹೇಳಿದ್ರಿ. ನಾನು ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು 2 ವರ್ಷ ಆಯಿತು. ಕಾರ್ಯಾಧ್ಯಕ್ಷರಿಗೆ ಗೊತ್ತಿದೆ, KPC ಅಧ್ಯಕ್ಷರಿಗೆ ಗೊತ್ತಿದೆ, ಕೊಟ್ಟಿದ್ದೇವೆ, AICC ಅಧ್ಯಕ್ಷರಿಗೂ ಗೊತ್ತಿದೆ. ಬದಲಾವಣೆಗೆ ಕೆಲವು ಸಮಯ ತೆಗೆದುಕೊಂಡಿದ್ದಾರೆ. ಯಾವ ಮೊನ್ನೆ ಕಾರ್ಯಾಧ್ಯಕ್ಷರು GC Chandrashekhar ಆಡಳಿತ ಅವರು ಬಂದಾಗ ಕೂಡ ಅದರ ಬಗ್ಗೆ ಕೂಡ ಚರ್ಚೆ ಆಗಿದೆ. ಎಲ್ಲ ರಾಜ್ಯದ ನಾಯಕರುಗಳು ಇದರ ಬಗ್ಗೆ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಸೊ ಪಕ್ಷದ ತೀರ್ಮಾನ ಏನಿದೆ ಅದು ಆಗ್ತದೆ. ಶೀಘ್ರ ಅವರು ಬದಲಾವಣೆ ಮಾಡುವಂಥ ಸಂದರ್ಭದಲ್ಲಿ ಖಂಡಿತ ಮಾಡ್ತಾರೆ. ಅದರಲ್ಲಿ ಏನು ಯಾರು ಕೂಡ ಪಕ್ಷದ ಅಧ್ಯಕ್ಷತೆಗೆ ಅಂಟಿ ಕೂತ್ಕೊಳ್ಳುವಂಥ ಪರಿಸ್ಥಿತಿ ಇಲ್ಲ. ಆದ್ದರಿಂದ ಅದು ಆ ಸಂದರ್ಭ ಏನು ಬರ್ತದೆ ಆ ಸಂದರ್ಭದಲ್ಲಿ ಆಗ್ತದೆ. ಅದಕ್ಕೆಲ್ಲರೂ ನಾವು ಬದ್ಧರಾಗಿದ್ದೇವೆ. Thank you. Thank you.